Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ದೀಕ್ಷಿತ್ ನಾಯರ್ ಅವರ ಅವರಿಲ್ಲದೆ ಬದುಕಿನಲ್ಲಿ ಗೆಲ್ಲಬಲ್ಲಿರ ಪುಸ್ತಕ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಹಾಯ್ ಬೆಂಗಳೂರು ಪತ್ರಿಕೆಯಲ್ಲಿ ಬರ್ತಾ ಇದ್ದ ಅಂಕಣ ಬರಹಗಳ ಒಗ್ಗೂಡಿಕೆ. ಟೋಟಲ್ ಆಗಿ ಮೂವತ್ತಾರು ಅಂಕಣ ಬರಹಗಳಿದೆ ಇದರಲ್ಲಿ. ಮೂವತ್ತಾರು ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಎಲ್ಲೂ ಕೂಡ ರಿಪೀಟ್ ಆಗದೆ ಇರೋವಂಥ ಬರಹಗಳು ಅಂತ ಹೇಳ್ಬೋದು. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಈ ಪುಸ್ತಕ. ಲಾಸ್ಟ್ ಲಾಸ್ಟಿಗೆ ಸ್ವಲ್ಪ ಬೋರ್ ಅಂತ ಅನಿಸಿದ್ರು ಸ್ಟಾರ್ಟಿಂಗಲ್ಲಿ ಬರೋ ಎಲ್ಲವೂ ಕೂಡ ತುಂಬ ಯೂನಿಕ್ ಆಗಿದೆ, ಅಪರೂಪದ್ದು, ಮತ್ತು ನಮ್ಮನ್ನ ಹಿಡಿದಿಟ್ಕೊಂಡು ಓದಿಸ್ ಓದಿಸ್ಕೊಂಡು ಹೋಗುತ್ತಾ ಹೋಗ್ತಾ ಹೋಗುತ್ತೆ ಅಂತಹ ಬರಹಗಳಿರೋದು. ಇದರಲ್ಲಿ ಎಕ್ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದ್ದು ದೇವರಿಗೆ ಸಲ್ಲುವ ಮಸಣದ ಹೂವು ಗಟ್ಟಿಗಿತ್ತಿ ನೀಲಮ್ಮ. ಇದ್ರದ್ದು ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಗಟ್ಟಿಗಿತ್ತಿ ನೀಲಮ್ಮ ಬಂದು ಅವರು ಸ್ಮಶಾನದಲ್ಲಿ ಗುಂಡಿ ತೋಡ್ತಾ ತಮ್ಮ ಬದುಕನ್ನ ಸಾಗಿಸ್ತಾ ಇರ್ತಾರೆ. ಮೊದಲು ಅವ್ರ ಗಂಡ ಮಾಡ್ತಿರ್ತಾರೆ ಆ ಕೆಲಸನ, ನೆಕ್ಸ್ಟ್ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಆ ಕೆಲಸ ಮಾಡ್ತಾಯಿದ್ರು ಕೂಡ ಅವರಲ್ಲಿರೋ ಆತ್ಮಾಭಿಮಾನ ಇರ್ಬೋದು, ಸ್ವಾಭಿಮಾನ ಇರ್ಬೋದು, ಅದು ಇದ್ರಲ್ಲಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಲೇಖಕರು. ಇನ್ನೊಂದು ತುಂಬ ಬೇಜಾರಾಗಿದ್ದು ಇಲ್ಲೇ ಸಾಯುತ್ತೇನೆ ಪುಸ್ತಕ ಸಂತ ಸೈಯದ್ ಇಸಾಕ್. ಇದು ಬಂದು ಆರನೇ ಅಂಕಣ ಬರಹ. ಲಿಟಲಿ ಪುಸ್ತಕ ಓದೋ ನಮಗೆ ಹನ್ನೊಂದು ಸಾವಿರ ಪುಸ್ತಕಗಳನ್ನ ಸುಟ್ಟು ಹಾಕಿದ್ರು ಅಂತ ಅಂದಾಗ ಹೇಗೆ ಫೀಲ್ ಆಗುತ್ತೆ ಹೇಳಿ? ಅಂಥದ್ದೊಂದು ಘಟನೆನ ಈ ಇಸಾಕ್ ಅವರು ಕಣ್ಣಾದ್ರೆ ಕಣ್ಣಾರೆ ನೋಡಿದಾಗ ಅವ್ರಿಗಿನ್ನಂಥ ಮನಸ್ಥಿತಿ ಇರ್ಬೋದು. ತಾವು ಕೂಲಿ ಮಾಡಿಕೊಂಡು ತಾವು ದುಡ್ದಿರೋ ಅಂಥ ಹಣದಲ್ಲಿ ಸ್ವಂತ ಖರ್ಚಿಗೆ ಅಂತ ಖರ್ಚು ಮಾಡ್ಕೊಳ್ಳದೆ ಸಾರ್ವಜನಿಕ ಎಲ್ರಿಗೂ ಉಪಯೋಗ ಆಗಲಿ ಅಂತ ಒಂದು ಗ್ರಂಥಾಲಯನ ಇವ್ರು ನಿರ್ಮಾಣ ಮಾಡ್ತಾರೆ. ಈ ಸೈಯದ್ ಇಸಾಕ್ ಅವ್ರಿಗೆ ಓದೋ ಆಸೆ, ಆದರೆ ಮನೆತನದಲ್ಲಿ ಮನೇಲಿ ತುಂಬ ಬಡತನ ಇರೋ ಕಾರಣಕ್ಕೆ ಅವ್ರನ್ನ ಸಣ್ಣ ವಯಸ್ಸಕ್ಕೆ ಜೀತಕ್ಕೆ ಹಾಕ್ತಾರೆ. ಇವ್ರು ಅಲ್ಲಿ ಜೀತದ ಕೆಲಸ ಮಾಡಿಕೊಂಡೆ ಗೌರ್ಮೆಂಟ್ ಸ್ಕೂಲಿನ ಗೋಡೆಗಳಿಗೆ ಕಿವಿ ಕೊಟ್ಕೊಂಡು ಅಲ್ಲಿ ಪಾಠ ಮಾಡೋದನ್ನು ಕೇಳಿಕೊಂಡು ಓದ್ಕೊಂಡು ಸ್ವಲ್ಪ ಅಕ್ಷರಾಭ್ಯಾಸನ ಮಾಡ್ತಿರ್ತಾರೆ. ಅಂಥವ್ರು ತಾವು ಕೂಲಿ ಕೆಲಸ ಮಾಡಿಕೊಂಡು ಸಿಕ್ಕಿರೋ ಒಂದು ಸಣ್ಣ ಜಾಗದಲ್ಲಿ ಸಾರ್ವಜನಿಕ ಗ್ರಂಥಾಲಯ ಮಾಡಿದಾಗ ಹನ್ನೊಂದು ಸಾವಿರ ಪುಸ್ತಕಗಳನ್ನ ಈ ಜಾಗ ನಿಂದಲ್ಲ ಅಂತ ಹೇಳಿ ಸುಟ್ಟಾಕ್ತಾರಂತೆ ರಾತ್ರೋರಾತ್ರಿ. ನಿಜವಾಗ್ಲೂ ಜಸ್ಟ್ ಅದನ್ನು ಇಮ್ಯಾಜಿನ್ ಮಾಡಿಕೊಂಡು ತುಂಬ ಬೇಜಾರಾಗುತ್ತೆ. ಅಷ್ಟಕ್ಕೂ ಸೋಲ್ದೆ ಮತ್ತೆ ಅದೇ ಪ್ಲೇಸಲ್ಲೇ ಇವ್ರು ಮತ್ತೆ ಗ್ರಂಥಾಲಯ ಶುರು ಮಾಡ್ತಾರೆ. ಅದಕ್ಕೆ ಗೌರ್ಮೆಂಟ್ ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳುತ್ತಂತೆ, ಆದರೆ ಇದುವರೆಗೂ ಅವ್ರಿಗೇನು ಅಂಥ ಫೆಸಿಲಿಟೀಸ್ ಸಿಕ್ಕಿಲ್ಲ. ಇವರು ಇದರಲ್ಲಿರೋ ಮೂವತ್ತೊಂದು ಅಂಕಣಗಳು ಅಂಕಣ ಬರಹಗಳು ಏನಿದೆ ಇದರಲ್ಲಿ ಎಲ್ಲವೂ ಕೂಡ ಹೀಗೆ ಯೂನಿಕ್ ಆಗಿರುವಂಥದ್ದು, ತುಂಬ ಪಾಪ್ಯುಲಾರಿಟಿ ಇಲ್ಲದೆ ಇರೋರು, ಅವ್ರು ಮಾಡ್ತಿರೋ ಒಳ್ಳೊಳ್ಳೆ ಕೆಲಸ, ಶವಾಗಾರದ ಶವಾಗಾರ ಕಾಯೋ ಒಬ್ಬ ವ್ಯಕ್ತಿ ಇರ್ಬೋದು, ಅಥವಾ ಹೂ ಕಟ್ಕೊಂಡು ತನ್ನ ಹೆಂಡ್ತಿನ ದೇವ್ರ ಥರ, ದೇವತೆ ಥರ ನೋಡ್ಕೊಳ್ತಿರೋ ಒಬ್ಬ ವ್ಯಕ್ತಿ ಇರ್ಬೋದು. ಹೀಗೆ ಪ್ರತಿಯೊಬ್ಬರದು ಒಂದೊಂದು ಎಕ್ಸಾಂಪಲ್ ಕೊಟ್ಕೊಂಡು ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ. ನಾನು ಎರಡು ಸಾವಿರದ ಹದಿನೈದಲ್ಲಿ ಓದಿರೋ ಒಂದು ಬೆಸ್ಟ್ ಬುಕ್ ಅಂತಲೇ ಹೇಳ್ಬೋದು. ಈ ಪುಸ್ತಕದ ಪಬ್ಲಿಷರ್ ಆಗಿರೋ ಕನಸುಗಳ ಇನ್ಫಿನಿಟಿ ಇವರಿಂದ ಡೈರೆಕ್ಟಾಗಿ ತರಿಸ್ಕೊಂಡೆ. ಈ ಪುಸ್ತಕದ ಬೆಲೆ ಬಂದು ಇನ್ನೂರ ಇಪ್ಪತ್ತೈದು ರೂಪಾಯಿಗಳು. ಇದಕ್ಕೆ ಪ್ಲಸ್ ಪೋಸ್ಟಲ್ ಚಾರ್ಜಸ್ ಕೂಡ ನಾವೇ ಕೊಡಬೇಕಾಗತ್ತೆ. ನಾನು ಅವ್ರ ಅವರ ಇದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಜೊತೆಗೆ ಅವ್ರನ್ನ ಟ್ಯಾಗ್ ಮಾಡಿರ್ತೀನಿ. ನೀವು ಅವರಿಗೆ ಮೆಸೇಜ್ ಮಾಡಿದ್ರು ಸಾಕು, ನಿಮ್ಗೆ ಅವ್ರು ಪೋಸ್ಟ್ ಮಾಡಿ ಈ ಬುಕ್ನ ಕಳಿಸ್ಕೊಡ್ತಾರೆ. ಪ್ರತಿಯೊಬ್ಬರು ಓದಬೇಕಾದಂಥ ಪುಸ್ತಕ ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಓದಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.